ಹನ್ನೆರಡು ಸಾವಿರ ಸಂಬಳ ತಗೊಂತಾ ಇದ್ರು ಕೂಡ ನಿಮಗೆ ಲೋನ್ ಮಾಡಿಸ್ಕೊಡ್ತಾರೆ. ನಿಮ್ದು ಆರು ಚೆಕ್ ಬೌನ್ಸ್ ಆಗಿದ್ರು ಕೂಡ ಲೋನ್ ಮಾಡಿಸ್ಕೊಡ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಎಂ ವಿ ಪಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ M V P Kannada YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರಿನ ಮೆಜೆಸ್ಟಿಕ್ ಹತ್ರ ಮೆಜೆಸ್ಟಿಕ್ ಗ್ರ್ಯಾಂಡ್ ಮಾಲ್ ಹತ್ರ ಇದ್ದೀನಿ. ಫೋರ್ತ್ ಫ್ಲೋರಲ್ಲಿ ಜೆ ಎಮ್ ಜೆ ಫೈನಾನ್ಸ್ ಆಫೀಸಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ಆಲ್ರೆಡಿ ಹೈಲೈಟ್ಸಲ್ಲಿ ನೋಡಿದ್ರಿ, ಲೋನ್ ಬಗ್ಗೆನೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಹೈಲೈಟ್ಸಲ್ಲಿ ನೋಡಿರೋ ಪ್ರಕಾರ ಯಾರೆಲ್ಲ ಹನ್ನೆರಡು ಸಾವಿರ ಸಂಬಳ ತಗೊಂತಾ ಇದ್ದೀರೋ ಅಂಥವ್ರಿಗೂ ಲೋನ್ ಮಾಡಿಸ್ಕೊಡ್ತಾರೆ. ಆರ್ ಚೆಕ್ ಬೌನ್ಸ್ ಆಗಿದೆಯಾ ಅಂಥವ್ರಿಗೂ ಲೋನ್ ಸಿಗುತ್ತೆ. ಹೋಮ್ ಲೋನು, BusinessLoan, ಎಲ್ಲ ಥರ ಲೋನು ಕೂಡ ಮಾಡಿಸ್ಕೊಡ್ತಾರೆ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ಜೆ ಎಮ್ ಜೆ ಫೈನಾನ್ಸ್ ಕಡೆಯಿಂದ ದೀಪಕ್ ವಿಜಯ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ನೀವು ಹೆಂಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಆಲ್ರೆಡಿ ಜನ ಖುಷಿಯಾಗಿರ್ತಾರೆ. ಯಾವ ಥರ ಅಂದರೆ ಲೋನು ಲೋನು ಅಂದರೆ ಯಾರಿಗೆ ಬೇಡ ಹೇಳಿ, ಅದರಲ್ಲೂ ಹನ್ನೆರಡು ಸಾವಿರ ಸಂಬಳ ತಗೊಂಡವ್ರಿಗೂ ಲೋನ್ ಮಾಡಿಸ್ಕೊಡ್ತೀನಿ ಅಂದರೆ ಯಾರಿಗೆ ಬೇಡ?
ಹೌದು, ಇವಾಗ
ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡಿ. ಅದಕ್ಕಿಂತ ಮುಂಚೆ ನಿಮ್ಮ ಜೆ ಎಮ್ ಜೆ ಫೈನಾನ್ಸ್ ಬಗ್ಗೆ ತಿಳಿಸ್ಕೊಡಿ.
ಜೆ ಎಮ್ ಜೆ ಫೈನಾನ್ಸ್ ಸ್ನೇಹಿತರೆ, ಸತತವಾಗಿ ಮೂರು ವರ್ಷದಿಂದ ವರ್ಕಿಂಗ್ ಆಗಿಲ್ಲ ಇಲ್ಲೇ ಜ ನಮ್ಮ ಮೆಜೆಸ್ಟಿಕ್ಕಲ್ಲಿ ನಾವು ಕಂಟಿನ್ಯೂಸ್ ಆಗಿ ತುಂಬ ಥರದ ಅಪ್ಲಿಕೇಶನು ಸರ್ ಹೇಳ್ದಂಗೆ ಹನ್ನೆರಡು ಸಾವಿರದ ಸ್ಯಾಲ್ರಿಯಿಂದ ಸ್ಟಾರ್ಟ್ ಮಾಡಿ ಐವತ್ತು ಒಂದು ಲಕ್ಷ ಅದು ಎಷ್ಟೇ ಇರಲಿ ಅದ್ರ ಮೇಲೆ ನಾವು ಮಾಡಿಕೊಡ್ತೀವಿ ಸರ್.
ಓಕೆ, ಹೇಗೆ ಸಾಧ್ಯ ಜೆ ಎಮ್ ಜೆ ಫೈನಾನ್ಸ್ ನಿಮ್ಮ ಬ್ಯಾಂಕ್ ಕಡೆಯಿಂದನೇ ಮಾಡ್ಕೊಡ್ತೀರಾ ಅಥವಾ ಹೇಗೆ ಸಾಧ್ಯ ಇಷ್ಟೆಲ್ಲ ಮಾಡ್ಕೊಡು?
ನಮ್ಮ ಹತ್ರ ಮಲ್ಟಿಪಲ್ ಬ್ಯಾಂಕ್ಸ್ ಟೈಅಪ್ ಆಗಿದೆ, ಗೌರ್ಮೆಂಟ್ ಆಗಲಿ ಪ್ರೈವೇಟ್ ಆಗಲಿ ಮಲ್ಟಿಪಲ್ ಬ್ಯಾಂಕ್ಸ್ ಟೈಅಪ್ ಆಗಿದೆ. ಸೊ ಹೆಂಗೆ ನಮ್ಮದು ಅಪ್ಲಿಕೇಶನ್ ವಾಲ್ಯೂಮ್ ಜಾಸ್ತಿ ಇರೋದ್ರಿಂದ ಸೊ ಇದರಲ್ಲಿ ಲೋನಿಂಗ್ ಆಗೋ ಸಕ್ಸಸ್ ರೇಟು ತುಂಬ ಜಾಸ್ತಿ ಇದೆ.
ಹಾಗಾಗಿ ಜೆ ಎಮ್ ಜೆ ಫೈನಾನ್ಸ್ ಕಡೆಯಿಂದ ತುಂಬ ಮಲ್ಟಿ ಬ್ಯಾಂಕ್ಸ್ ಟೈಅಪ್ ಆಗಿದೆ. ಹಾಗಾಗಿ ಪ್ರೊಸೆಸ್ ಡೈಲಿ ಇರುತ್ತೆ ನಿಮ್ಮದು.
ಕರೆಕ್ಟ್,
ಲೋನ್ ಪ್ರೊಸೆಸ್ ನೀವು ಮಾಡ್ಕೊಡ್ತೀರಾ ನಿಮ್ಮ ಕಡೆಯಿಂದ ಪುಷಪ್ ಮಾಡಿ ಅಲ್ವಾ?
ಹೌದು ಹೌದು
ಓಕೆ, ಈಗ ಆಲ್ರೆಡಿ ಹನ್ನೆರಡು ಸಾವಿರದಲ್ಲಿ ತಗೊಂಡ್ತಕ್ಕಂಥವ್ರಿಗೂ ಕೂಡ ಸಂಬಳ ಅಂಥವ್ರಿಗೂ ಲೋನ್ ಆಗುತ್ತೆ ಅಂತ ಹೇಳಿದರೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿಬಿಡಿ ಸರ್ ಒಂದೊಂದಾಗಿ.
ಹೌದು. ಇವಾಗ ಹನ್ನೆರಡು ಸಾವಿರ ತೊಗೊಳೋರು ಒಂದು ಸ್ಮಾಲ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ.
ಓಕೆ
ಇದರಲ್ಲಿ ಹನ್ನೆರಡು ಸಾವಿರ ತೊಗೊಳೋರು ಮಂತ್ಲಿ ಮಂತ್ಲಿ ಅವ್ರಿಗೆ ಸ್ಯಾಲ್ರಿ ಕ್ರೆಡಿಟ್ ಆಗ್ತಾ ಇರಬೇಕು.
ಓಕೆ
ಇನ್ನೊಂದೇನೆಂದರೆ ಇವಾಗ ನಾರ್ಮಲಿ ಗೂಗಲ್ ಪೇ, ಫೋನ್ಪೇ ಮತ್ತು ಕ್ಯಾಶ್ ತೊಗೊಳೋರ್ದು ಎಲಿಜಿಬಲ್ ಇಲ್ಲ, ನಾನು ಮತ್ತೆ ಹೇಳ್ಬಿಡ್ತೀನಿ. ಸೊ ಹನ್ನೆರಡು ಸಾವಿರ ಸ್ಯಾಲ್ರಿ ತೊಗೊತಾ ಇರ್ತಾರೆ, ಮತ್ತು ಪ್ರೈವೇಟ್ ಲಿಮಿಟೆಡ್ ಮತ್ತು ಯಾವುದೋ ಎಮ್ ಎನ್ ಸಿಯಿಂದ ನೀವು ಕ್ರೆಡಿಟ್ ಆಗ್ತಾ ಇರುತ್ತೆ. ನಾರ್ಮಲ್ ಡಾಕ್ಯುಮೆಂಟ್ಸಲ್ಲಿ ಇವಾಗ ನಿಮ್ಮದು ಪೇ ಸ್ಲಿಪ್ ಆಗಲಿ, ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ನಿಮ್ಮದು ಬ್ಯಾಂಕ್ ಸ್ಟೇಟ್ಮೆಂಟ್ ಒಂದು six six month bank statement ತೊಗೊಬೋದು.
ಓಕೆ, ನೀವು ಹೇಳೋ ಪ್ರಕಾರ ಡೈಲಿ ಟ್ರಾನ್ಸಾಕ್ಷನ್ ಫೋನ್ಪೇದು ಬಂತು, ರಿವಾರ್ಡ್ಸ್ ಬಂತು, ಆ ಕಡೆಯಿಂದ ಅಮೌಂಟ್ ಬಂತು, ಈ ಟ್ರಾನ್ಸಾಕ್ಷನ್ ಮೇಲೆ ನಡೆಯಲ್ಲ ಅಲ್ವಾ?
ಹೌದು,
ಡೈಲಿ ವೈಸ್ ರೆಂಟ್ ಪೇಮೆಂಟ್ ತೊಗೊತಾ ಇರ್ತಾರೆ ಅಂಥವ್ರಿಗೂ ಆಗಲ್ವಾ?
ಅಂಥವ್ರಿಗಾಗಲ್ಲ, ಅಂಥವ್ರಿಗಾಗಲ್ಲ.
ಮಂತ್ಲಿ ಪ್ರೈವೇಟ್ ಲಿಮಿಟೆಡ್ಡು ಮತ್ತು ಎಮ್ ಎನ್ ಸಿ ಕಂಪ್ನಿಯಿಂದ ಸ್ಯಾಲ್ರಿ ಅಂತ ತೊಗೊತಾರೋ, ಸ್ಯಾಲ್ರಿ ಸ್ಲಿಪ್ ಅಂತ ಏನು ಬರುತ್ತೋ ಅಂಥವ್ರಿಗೆ ಕಂಪಲ್ಸರಿ ಲೋನ್ ಮಾಡಿಸ್ಕೊಡ್ತೀರಾ ಅಲ್ವಾ ಸರ್?
ಹೌದು ಹೌದು ಹೌದು, ಅಂಥವ್ರಿಗೆ ನಾವು ಆದಷ್ಟು ಲೋನ್ ಮಾಡಿಕೊಡ್ತಾರೆ.
ಓಕೆ, ಅಂಥವ್ರ ಸ್ಯಾಲ್ರಿನೂ ತಗೊಂಡು ಸಿಬಿಲ್ ಸ್ಕೋರು ಚೆನ್ನಾಗಿರಲ್ಲ, ಏನು ಮಾಡ್ತೀರಾ ಅವಾಗ?
ಇವಾಗ ಸ್ಯಾಲ್ರಿನೂ ತೊಗೊಂಡು ಸಿಬಿಲ್ ಸ್ಕೋರ್ ಚೆನ್ನಾಗಿರಲ್ಲ ಅಂತ ಇಂಥವ್ರು ಏನಾಗಿರುತ್ತೆ, ಒಂದು ಲೋನ್ ತೊಗೊಂಡಿರ್ತಾರೆ. ಸೊ ಹನ್ನೆರಡು ಸಾವಿರ ಇರುತ್ತೆ, ಒಂದು ಸಣ್ಣ ಪುಟ್ಟ ಲೋನ್ ತೊಗೊಂಡಿರ್ತಾರೆ. ಅವ್ರಿಗೆ ಯಾಕೆ ಸಿಬಿಲ್ ಸಿಬಿಲ್ ಸ್ಕೋರ್ ಕಮ್ಮಿ ಆಗಿದೆ ನಿಮ್ಗೆ ಗೊತ್ತಿರೋಂಗೆ ಲೇಟ್ ಪೇಮೆಂಟ್ ಮಾಡಿರ್ತಾರೆ. ಬಟ್ ಇವಾಗಿಂದ ಕರೆಕ್ಟಾಗಿ ಒಂದು ಸಿಕ್ಸ್ ಮಂತ್ಸು ಕರೆಕ್ಟಾಗಿ ಪೇಮೆಂಟ್ ಮಾಡ್ಕೊಂಡು ಬಂದರೆ ಅಂಥವ್ರದ್ದು ಅಪ್ಲಿಕೇಶನ್ ಮಾಡ್ಕೊಂಡು ಇನ್ನೂ ಫಾಸ್ಟಾಗಿ ನಮಗೆ ಲೋನಿಂಗ್ ಪ್ರೊಸೆಸ್ ಮಾಡಿಕೊಡ್ತೀರಿ.
ಲೋನ್ ಮಾಡಿಸ್ಕೊಡ್ತೀರಾ ಅಲ್ವಾ?
ಹೌದು,
ಈಗ ಇನ್ನು ಕೆಲವರು ಕೆಲಸನೂ ಮಾಡ್ತಾ ಇರಲ್ಲ, ಏನೂ ಇಲ್ಲ, ಸೆಲ್ಫ್ ಎಂಪ್ಲಾಯ್ಡ್ ಆಗಿರ್ತಾರೆ, ಏನೋ ಒಂದು ಆಗಿರ್ತಾರೆ. ಈಗ ಸಿಬಿಲ್ ಸ್ಕೋರ್ ತುಂಬ ಚೆನ್ನಾಗಿರುತ್ತೆ ಅಂದರೆ ಮಿನಿಮಮ್ ಬೇಸಿಕ್ ಎಷ್ಟಿರ್ಬೇಕು ಸಿಕ್ ಸಿಬಿಲ್ ಸ್ಕೋರು, ಅಂಥವ್ರಿಗೆಲ್ಲ ಲೋನ್ ಮಾಡಿಸ್ಕೊಡೋ ಸಾಧ್ಯತೆ ಇದೆಯಾ?
ಹ್ಞೂ ಹೌದು, ಅಂಥವ್ರು ಏನು ಮಾಡ್ಬೇಕಂದ್ರೆ ನೀವು ಒಂದು ಸಿಕ್ಸ್ ಫಿಫ್ಟಿ ಸಿಬಿಲ್ ಸ್ಕೋರ್ ಇರಬೇಕು. ಸೊ ನಿಮ್ಮದು ನಾರ್ಮಲ್ ಡಾಕ್ಯುಮೆಂಟ್ಸ್ ಕೊಡಿ, ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಮಿಕ್ಕಿದೇನಿದೆ ಡಾಕ್ಯುಮೆಂಟು ನಮ್ಮ ಕಾಲ್ ಸೆಂಟರ್ ಅವರು ಹೇಳ್ತಾರೆ.
ಓಕೆ, ಡಿಸ್ಪ್ಲೇ ಮೇಲೆ ನಂಬರಿಗೆ ಫೋನ್ ಮಾಡಿದ್ರೆ ಸಾಕು, ಅದರಲ್ಲಿ ಪ್ರತಿಯೊಂದು ಡೀಟೇಲ್ಸು ತಿಳಿಸ್ಕೊಡ್ತೀರಾ ಅಲ್ವಾ ಸರ್?
ಹೌದು, ಪ್ರತಿ ಡೀಟೇಲ್ಸ್ ಹೇಳ್ತಾರೆ. ಹೌದು ಹೌದು,
ಹನ್ನೆರಡು ಸಾವಿರ ಸಂಬಳ ತಗೊಂತಕ್ಕಂಥವ್ರಿಗೂ ಕೂಡ ಲೋನ್ ಮಾಡಿಸ್ಕೊಡ್ತೀನಿ, ಮಂತ್ಲಿ ವೈಸ್ ನಿಮ್ಗೆ ಸ್ಯಾಲ್ರಿ ಇರಬೇಕು ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
Correct Correct.
ಬೇರೆ ಏನಿದೆ?
ಬೇರೆ ಏನಿದೆ, ಯಾವುದಾದ್ರು ಕೊಲ್ಯಾಟ್ರಲ್ ಇದ್ರೂ ತೊಗೊತೀರಿ.
ಹ್ಞೂ
ಮತ್ತು ರೆಗ್ಯುಲರು ನಾನು ಹೇಳ್ದಂಗೆ ರೆಗ್ಯುಲರ್ ಅವ್ರಿಗೆ ಪೇಮೆಂಟ್ಸ್ ಕರೆಕ್ಟಾಗಿರಬೇಕು. ಸೊ ಲೇಟ್ ಪೇಮೆಂಟ್ ಇದ್ದರೆ ಅದು ಕರೆಕ್ಟಾಗಿ ನಾವು ಸಿಕ್ಸ್ ಮಂತ್ಸಲ್ಲಿ ಮಾಡ್ಕೊಂಡಿರ್ಬೇಕು.
ಓಕೆ, ಮತ್ತು ಇದು ಆಗಲೇ ಹೇಳ್ತಾ ಇದ್ರಿ, ಇದು ಹನ್ನೆರಡು ಸಾವಿರ ಸಂಬಳ ಅಂದರೆ ಎಷ್ಟು ಸ್ಯಾಲ್ರಿವರೆಗೂ ಇರಬೇಕು
ಸ್ಯಾಲ್ರಿ ಅದೇ ನಿಮ್ಗೆ ನಾರ್ಮಲಿ ಹನ್ನೆರಡು ಸಾವಿರ ಸ್ಯಾಲ್ರಿ ಇದೆ, ನೀವು ಒನ್ ಮಂತ್ ಆಗಿರಲಿ ಸಿಕ್ಸ್ ಮಂತ್ಸ್ ಆಗಿರಲಿ no problem. But private limited ಇಲ್ಲಾಂದರೆ ಯಾವ್ದಾರ ಒಂದು ಎಮ್ ಎನ್ ಸಿ ಕಂಪ್ನಿ, ಯಾವುದು ಕಂಪ್ನಿಯಿಂದ ಕ್ರೆಡಿಟ್ ಆಗ್ತಾ ಇರಬೇಕು ಅಷ್ಟೇ.
ಅಲ್ವಾ?
ಹೌದು
ಓಕೆ, ಹಾಗೆ ಚೆಕ್ ಬೌನ್ಸ್ ಆಗಿರುತ್ತೆ ಅಂಥವ್ರಿಗೆ ಯಾವ ಥರ ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ, ಅಂಥವ್ರಿಗೆ ಲೋನ್ ಆಗುತ್ತೆ ಅಂದರೆ?
ಸರ್, ಚೆಕ್ ಬೌನ್ಸ್ ಅಂದಾಗೆ ನಿಮಗೆ ಗೊತ್ತಾಗುತ್ತೆ ಒಂದು ವಾಲ್ಯೂಮ್ ತುಂಬ ಜಾಸ್ತಿ ಇರಬೇಕು.
ಹಾಂ ಹಾಂ
ಇವಾಗ ಚೆಕ್ ಬೌನ್ಸ್ ಅಂದರೆ ನೀವು ಸಿಕ್ಸ್ ಚೆಕ್ ಬೌನ್ಸ್ ಅಂತ ನಾವು ಹೇಳಿದ್ರಿ, ಅದು ಬಂದು ಐವತ್ತು ಸಾವಿರ ಮೇಲ್ಗಡೆ ಇರಬೇಕು. ಅಂಥವ್ರದ್ದು ಐವತ್ತು ಸಾವಿರ ಮೇಲ್ಗಡೆ ಸ್ಯಾಲ್ರಿ ಇರಬೇಕು. ಮತ್ತು ಅವ್ರಿಗೆ ಕ್ರೆಡಿಟ್ ಆಗ್ತಾ ಇರಬೇಕು, ಕಂಪ್ನಿಯಿಂದ ಕ್ರೆಡಿಟ್ ಆಗ್ತಾ ಇರಬೇಕು. ಅದು ಮತ್ತು ಅದೇ ತ್ರೀ ತರ್ಟಿ ಡೇಸ್ ಒಳಗಡೆ ಕ್ಲಿಯರ್ ಆಗಿರಬೇಕು. ಆ ಚೆಕ್ ಬೌನ್ಸ್ ಆಗಿದ್ರು ತರ್ಟಿ ಡೇಸ್ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು, ತರ್ಟಿ ಡೇಸ್ ಒಳಗಡೆ ಕ್ಲಿಯರ್ ಮಾಡ್ಕೊಂಡು ಹೋಗಿರಬೇಕು. ಅಂಥವ್ರಿಗೂ ನಾವು ಮಾಡ್ಕೊಡ್ತೇವೆ.
ಓಕೆ, ನೀವು ಹೇಳೋ ಪ್ರಕಾರ ಆರು ಚೆಕ್ ಬುಕ್ಕು ಬೌನ್ಸ್ ಆದರೂ ಕೂಡ ಲೋನ್ ಮಾಡಿಸ್ಕೊಡ್ತೀವಿ, ಬಟ್ ಕಂಪಲ್ಸರಿ ಐವತ್ತು ಸಾವಿರದ ಮೇಲೆ ಸ್ಯಾಲ್ರಿ ತೊಗೊತಾ ಇರಬೇಕು ಅಲ್ವಾ ಸರ್?
ಹೌದು ಹೌದು
ಓಕೆ, ಚೆಕ್ ಬೌನ್ಸ್ ಅಂದರೆ ನಿಮ್ಮ ಪ್ರಕಾರ ಆರು ತಿಂಗಳಂದರೆ ಈ ತಿಂಗಳು ಚೆಕ್ ಬೌನ್ಸ್ ಆಗಿದೆಯಾ, ಇನ್ನೊಂದು ತಿಂಗಳೊಳಗಡೆ ಕ್ಲಿಯರ್ ಮಾಡಿಬಿಡ್ಬೇಕು.
ಹೌದು, ವಿತಿನ್ ತರ್ಟಿ ಡೇಸ್ ಒಳಗಡೆ.
ಅದೇ ಥರ ರಾಂಗು ಆರು ತಿಂಗಳು ನೀವು ಆ ತಪ್ಪು ಮಾಡಿದ್ರು ಕೂಡ ನಿಮ್ಮ ಕಡೆಯಿಂದ ಲೋನ್ ಮಾಡಿಸ್ಕೊಡ್ತೀರಾ
ಹೌದು, ಅಂಥವ್ರಿಗೂ ಗ್ಯಾರಂಟಿ ನಾವು ಲೋನ್ ಮಾಡಿಸ್ಕೊಡ್ತೀರಿ.
ಅಲ್ವಾ?
ಹೌದು
ಮತ್ತು ಇನ್ನೂ ಕೆಲವ್ರಿಗೆ ಲೋನ್ ಆಲ್ರೆಡಿ ತಗೊಂಡಿರ್ತಾರೆ, ಇನ್ನೂ ಕೆಲವು ಕಡೆ ಲೋನ್ ಸಿಗ್ತಿರಲ್ಲ ಅಲ್ವಾ? ಅಂಥವ್ರಿಗೆಲ್ಲ ಯಾವ ಥರ ಮಾಡಿಕೊಡ್ತೀರಾ?
ಸರ್, ಅಂಥವ್ರಿಗೆ ಹೆಂಗಂದರೆ ನೀವು ನೋಡ್ತೀರಾ ಅವ್ರದ್ದು ಸ್ಯಾಲ್ರಿನೇ ಇರೋದು ಐವತ್ತು ಸಾವಿರ, ಬಟ್ ನಲ್ವತ್ತು ಸಾವಿರ ತನಕ ಲೋನ್ ಕಮಿಟ್ ಆಗಿರುತ್ತೆ.
ಹ್ಞೂ
ಬಟ್ ಇಂಥವ್ರು ಏನಂದರೆ ಒಂದು ರೆಂಟ್ ಎಲ್ಲೋ ಬರ್ತಾ ಇರುತ್ತೆ, ಪಾರ್ಟ್ ಟೈಮೆಲ್ಲ ಜಾಬ್ ಮಾಡ್ತಾ ಇರುತ್ತೆ, ಇಂಥದ್ದನ್ನು ಕನ್ಸಿಡರ್ ಮಾಡಿ ಅವ್ರಿಗೊಂದು ಅಪ್ಲಿಕೇಶನ್ ಜಾಸ್ತಿ ನೋಡಿಸಿ ಬ್ಯಾಂಕಿಂದ ನಾವು ಲೋನ್ ಮಾಡಿಸ್ಕೊಡ್ಬೋದು.
ಮಾಡಿಸ್ಕೊಡ್ತೀರಾ?
ಹೌದು, ಅದು ಎಂಟೈರ್ ಡಾಕ್ಯುಮೆಂಟು ನಾವು ಹೆಲ್ಪ್ ಮಾಡ್ತೀವಿ ಅವ್ರಿಗೆ.
ಓಕೆ, ಮತ್ತು ಇದರಲ್ಲಿ ಏನಾದ್ರು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆಯಾ ಈಗ ಹೇಳಿರ್ತಕ್ಕಂಥದ್ರಲ್ಲಿ
ಸರ್ ಸಿಂಪಲ್, ಅವ್ರು ಎಲ್ಲಿಂದ ಅವ್ರಿಗೆ ಸೋರ್ಸ್ ಆಫ್ ಇನ್ಕಮ್ ಬರ್ತಾ ಇರುತ್ತೆ ಅದ್ರ ಬಗ್ಗೆ ಡೀಟೇಲ್ ಕೊಟ್ಟರೆ ನಮ್ಮ ಟೀಮ್ ಏನು ಮಾಡುತ್ತೆ ಅದ್ರ ಮೇಲೆ ಡಾಕ್ಯುಮೆಂಟ್ ಮಾಡುತ್ತೆ, ಅವ್ರು ಕಾರ್ಪೊರೇಟ್ ಮಾಡಿ ಅವ್ರಿಗೆ ಲೋನಿಂಗ್ ಮಾಡಿಸ್ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಅಲ್ವಾ?
ಹೌದೌದು
ಈಗ ಡೇ ವೈಸ್ ಕೆಲಸ ಮಾಡೋರಿಗೆ ಲೋನ್ ಆಗಲ್ಲ ಅಂತ ಹೇಳ್ತೀರಾ ನೀವು?
ಹೌದು ಸರ್, ನೀವು ಎಲ್ಲೋದ್ರೂ ಡೇ ವೈಸ್ <coughs> ಕೆಲಸ ಮಾಡೋರಿಗೆ ಅದು ಕ್ಯಾಶ್ ಇರುತ್ತೆ, ಗೂಗಲ್ ಪೇ ಇರುತ್ತೆ, ಫೋನ್ ಪೇ ಇರುತ್ತೆ, ಇಂಥವ್ರಿಗೂ ಎಲ್ಲೋದ್ರೂ ಆಗಲ್ಲ. ಬಟ್ ಅವ್ರು ಏನಂದರೆ ಮಂತ್ಲಿ ಮಂತ್ಲಿ ಅವ್ರ ಫ್ರೆಂಡ್ ಕಂಪ್ನಿ ಇದ್ರೆ ಅಲ್ಲಿಂದ ಏನಾದರೂ ಆಗ್ತಾ ಇದ್ರು ಅಂಥವ್ರಿಗೆ ಆಗುತ್ತೆ. ಸೊ ಬಟ್ ಕಂಪ್ನಿಯಿಂದ ಕ್ರೆಡಿಟ್ ಆಗ್ತಾ ಇರಬೇಕು, ಅದು ಓಪನ್ ಆಗಿ ಹೇಳ್ತೀನಿ. ಅದು ಪ್ರೈವೇಟ್ ಲಿಮಿಟೆಡ್ಲಿ ಎಮ್ ಎನ್ ಸಿ ಇರಲಿ, ಬಟ್ ಕಂಪ್ನಿಯಿಂದ ಕ್ರೆಡಿಟ್ ಆಗ್ತಾ ಇರಬೇಕು ಅಷ್ಟೇ.
ಆ ಥರ ಇರಬೇಕು.
ಹೌದು ಹೌದು
ಈಗ ಓಕೆ, ಈಗ ನನಗೆ ಹನ್ನೆರಡು ಸಾವಿರದ ಮೇಲೆ ಸಂಬಳ ತಗೊತಾ ಇದ್ದೀನಿ, ಎಷ್ಟು ದಿನದಲ್ಲಿ ಲೋನ್ ಮಾಡಿಸ್ಕೊಡ್ತೀರಾ?
ಸರ್, ಇದು <coughs> loaning process normally within twenty four hours ನಮ್ಗೆ ರಿಸಲ್ಟ್ ಬಂದ್ಬಿಡುತ್ತೆ.
ಅದಾದಮೇಲೆ ಏನು ನಾರ್ಮಲ್ ಪ್ರಾಸೆಸ್ ಆಗುತ್ತೆ, ನಮ್ಮ ಟೀಮ್ ಇವಾಗ ನೀವು ಕಾ ಕೆಳಗಡೆ ನಂಬರ್ ಕಾಲ್ ಮಾಡ್ತಾರಲ್ಲ, ನಮ್ಮ ಟೀಮ್ ಇನ್ನೂ ಅವ್ರಿಗೆ ಡೀಟೇಲ್ಸ್ ಕಳಿಸ್ಕೊಡ್ತಾರೆ.
ಅಲ್ವಾ?
ಹೌದು
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆಲ್ರೆಡಿ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಬಿಡ್ತೀರಾ?
ಹೌದು. ಆದರೆ ಒಂದೊಂದ್ಸಲಿ ಕಾಲ್ ಫ್ಲೋ ಸ್ನೇಹಿತರೆ, ಕಾಲ್ ಫ್ಲೋ ಜಾಸ್ತಿ ಇರೋದ್ರಿಂದ ನಾವು ಆದಷ್ಟು ಜಲ್ದಿ ಮಾಡಿಕೊಡ್ತೀರಿ. ಆ ಥರ ಏನಂದರೆ ಕಾಲ್ ರೀಚಬಲ್ ಆಗಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಅಟ್ಲೀಸ್ಟ್ ಡಾಕ್ಯುಮೆಂಟ್ ಪುಷ್ ಮಾಡಿದ್ರೆ ಆಯಿತು. ನಾನು ಹೇಳ್ದಂಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಎಷ್ಟು ಲೋನ್ ಅಮೌಂಟ್ ಬೇಕಾಗಿದೆ ವಾಟ್ಸಪ್ಪಲ್ಲಿ ಇದೇ ನಂಬರಲ್ಲಿ ಪುಷ್ ಮಾಡಿ
ಅದು ಮಾಡಿದ್ರೆ ಡೀಟೇಲ್ಸ್ ತಿಳಿಸ್ಕೊಡ್ತೀರಾ ಅಲ್ವಾ?
ಡೀಟೇಲ್ಸ್ ತಿಳ್ಕೊಡ್ತೀರಿ. ಹೌದು ಹೌದು.
ಈಗ ಹನ್ನೆರಡು ಸಾವಿರ ಸಂಬಳದ್ದಾಯಿತು, ಆರು ಚೆಕ್ ಬೌನ್ಸ್ ಆಯಿತು, ಇಷ್ಟ ಆಯಿತು. ಅದೇ ಥರ ಈಗ ಹನ್ನೆರಡು ಸಾವಿರ ಸಂಬಳ ತಗೊಳೋರ್ಗೂ ಆರು ಚೆಕ್ ಬುಕ್ ಬೌನ್ಸ್ ಆಗಿರುತ್ತೆ, ಅಂಥವ್ರಿಗೆ ಏನು ಮಾಡಬೇಕು?
ಅಂಥವ್ರಿಗೆ ಕೊಲ್ಯಾಟ್ರಲ್ ಇದ್ರೇ ಆಗುತ್ತೆ. ಬಟ್ ಆರು ಚೆಕ್ ಬೌನ್ಸ್ ಆಗಿದ್ರೆ ಆಗಲ್ಲ ಅದು. ಯಾಕಂದರೆ ಅವ್ರದ್ದು ಆಲ್ರೆಡಿ ಸ್ಯಾಲ್ರಿ ಕಡಿಮೆ ಇದೆ ಮತ್ತು ಬೌನ್ಸಿಂಗು ಇದೆ. ಬಟ್ ಇವಾಗ ಬರೋ ಲೋನ್ಸು, ಇವಾಗ ಏನಂದ್ರೆ ಒಂದು ಲೋನ್ ತೊಗೊಂಡ್ರೆ ಅವರು ಅದು ಆರು ತಿಂಗಳು ಕರೆಕ್ಟಾಗಿ ಪೇ ಮಾಡಿರ್ಬೇಕಷ್ಟೆ.
ಪೇ ಮಾಡಿರ್ಬೇಕಷ್ಟೇ ಅಲ್ವಾ?
ಪೇ ಮಾಡಿರಬೇಕು, ಕಂಟಿನ್ಯೂಸ್ ಆಗಿ ಕರೆಕ್ಟಾಗಿ ಪೇ ಮಾಡ್ಕೊಂಡು ಬಂದರೆ ಅದ್ರ ಅದ್ರ ಮೇಲ್ಗಡೆ ನೀವು ಲೋನ್ ಮಾಡಿಸ್ಕೊಡ್ಬೋದು.
ಓಕೆ, ಇದೆಲ್ಲ ಓನ್ಲಿ ಕರ್ನಾಟಕ ಪರ್ಸನ್ಸ್ಗೆ ಅಷ್ಟೇ ಸೀಮಿತನಾ ಅಥವಾ ಬೇರೆ ಸ್ಟೇಟ್ ಅವ್ರಿಗೂ ಲೋನ್ ಆಗುತ್ತಾ?
ಸರ್, ಎಂಟೈರ್ ಇಂಡಿಯಾ ನಾವು ಮಾಡ್ತೀರಿ, ಬಟ್ ಇವಾಗ ಕರ್ನಾಟಕದಲ್ಲಿ ಮಾಡ್ತಾಯಿದ್ರಿ. ಸೊ ಇನ್ನೊಂದು ಏನಂದರೆ ಈ ಟ್ವೆಲ್ ತೌಸಂಡ್ ತೊಗೊಂಡವ್ರು ಏನಾದ್ರು ಕೊಲ್ಯಾಟ್ರಲ್ ಕೊಟ್ರೇನೋ ಅದು ಅದ್ರ ಮೇಲೆ ಬೇಕಾದ್ರೆ ಇನ್ನೂ ಹೈ ಲೋನು ಅಪ್ರೂವಲ್ ಮಾಡಿಕೊಡ್ಬೋದು.
ಅದು ಕೂಡ ಅಪ್ರೂವಲ್ ಮಾಡಿಕೊಡ್ತೀರಾ ಅಲ್ವಾ?
ಅದು ಕೂಡ ಪಾಸಿಬಿಲಿಟಿ ಇದೆ. ಹೌದು ಹೌದು. ಫ್ರೆಷರ್ ಇದ್ರೇನೋ ಹನ್ನೆರಡು ಸಾವಿರ ಸ್ಯಾಲ್ರಿ ತೊಗೊತಾ ಇದ್ರು ಅಂಥವ್ರು ಡಾಕ್ಯುಮೆಂಟ್ ಕೊಡಿ, ಅವ್ರಿಗೂ ಲೋನ್ ಆಗುತ್ತೆ. ಅದೇ ಹೇಳ್ದಂಗೆ ನಾಲ್ಕು ಡಾಕ್ಯುಮೆಂಟ್ ಪುಷ್ ಮಾಡಿದ್ರೆ ಆಯಿತು.
ಓಕೆ, ಸಿಬಿಲ್ ಸ್ಕೋರು ಇಷ್ಟಿದೆ ನಂದು ಅಂತ ನಿಮಗೆ ಒಪ್ಪಿಸ್ಬೇಕು ಅವರು ಅಲ್ವಾ?
ಸಿಕ್ಸ್ ಫಿಫ್ಟಿ ಇರಬೇಕು, ಮಿನಿಮಮ್ ಸಿಕ್ಸ್ ಫಿಫ್ಟಿ ಇರಬೇಕು. ಹೌದು
ಅದು ನಿಮಗೆ ತಿಳಿಸ್ಕೊಟ್ರೆ ನೀವು ಮುಂದಿನ ಪ್ರೊಸೆಸ್ ಮಾಡಿಕೊಡ್ತೀರಾ.
ಹೌದು ಸರ್,
ಆಗ್ತಿಲ್ಲ ನಿಮಗೆ ಲೋನ್ ಅಂದರೆ ಇಮಿಡಿಯೇಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಡ್ತೀರಾ.
ಹೌದು. ಇಮಿಡಿಯೇಟಾಗಿ ನಮ್ಮ ಟೀಮ್ ಹೇಳ್ತಾರೆ.
ಇನ್ ಕೇಸ್ ಲೋನ್ ಆಯಿತು ಅಂದರೆ ವಿತಿನ್ ಟೂ ಡೇಸ
ಹೌದು, within two days, within three days ಆದಷ್ಟು ಜಲ್ದಿ ನಿಮಗೆ ಮಾಡಿಕೊಡ್ತೀನಿ. ಹೌದು, Done done yeah ಸರ್.
ಅವ್ರ ಬ್ಯಾಂಕಿಗೆ ಕ್ರೆಡಿಟ್ ಆಗೋ ಥರ ಮಾಡಿಕೊಡ್ತೀರಾ. by cash ಅಥವಾ ಬೈ ಬ್ಯಾಂಕ್ ಅಕೌಂಟ್
ಅದು ಏನು ಬ್ಯಾಂಕ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂದರೆ ನಾರ್ಮಲಿ ಯಾವುದು ಕ್ಯಾಶ್ ಇರಲ್ಲ, ಬ್ಯಾಂಕಿಂದ ಬ್ಯಾಂಕ್ ಟ್ರಾನ್ಸ್ಫರ್ ಆಗುತ್ತೆ. ಇದು ನಾರ್ಮಲ್ ಅದೇನು ಪ್ರೊಸೀಜರ್ ಅದಾಗುತ್ತೆ ಸರ್ ಅಷ್ಟೇ.
ಆ ಥರ ಆಗುತ್ತಾ?
ಹೌದೌದು
ಓಕೆ, ನೀವು ಹೇಳೋ ಪ್ರಕಾರ ಇಷ್ಟೆಲ್ಲ ಆಯಿತು. ಮತ್ತು ಇದು ಬಿಟ್ಟು ನಿಮ್ಮ ಜೆ ಎಮ್ ಜೆ ಫೈನಾನ್ಸ್ ಕಡೆಯಿಂದ ಇನ್ಯಾವ್ಯಾವ ಥರ ಲೋನ್ ಕೊಡ್ತಾ ಇದ್ದೀರಾ ಸರ್?
ಸರ್. ನಾವು ಪರ್ಸ್ನಲ್ ಲೋನು, ಹೋಮ್ ಲೋನ್ಸು ಮತ್ತು ಎಲ್ಲ ಥರದ ಲೋನ್ಸು. ನೀವು ಯಾವ ಇವಾಗ ಪರ್ಸ್ನಲ್ ಲೋನ್ ಆಗಲಿ, ಹೋಮ್ ಲೋನ್ ಆಗಲಿ, ಇಲ್ಲ ಕೊಲ್ಯಾಟ್ರಲ್ ಲೋನ್ ಆಗಲಿ, ಹೋಮ್ ಲೋನ್ಸ್ ಆಗಲಿ, ಯಾವುದಿದ್ರೂ ನಮ್ಮನ್ನ ಅಪ್ರೋಚ್ ಮಾಡಿ ನಾವು ಆದಷ್ಟು ಆ ಲೋನನ್ನು ಪ್ರಾಸೆಸ್ ಮಾಡಿ ಕೊಡ್ತೀವಿ.
ಓಕೆ, ಈಗ ಹೋಮ್ ಲೋನು BusinessLoan ಅಂತೂ ಕೊಡ್ತೀನಿ ಅಂತಲೂ ಹೇಳಿದ್ರಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಇವಾಗ ಹೋಮ್ ಲೋನ್ಸ್ ಅಂದರೆ ನಾವು ಇವಾಗ ನಾನು ಹೇಳ್ದಂಗೆ ಸ್ಯಾಲ್ರಿದು ಹೇಳ್ದ್ನಲ್ಲ, ಸೊ ಅಂಥವ್ರದ್ದು ನಿಮ್ಗೆ ಐವತ್ತು ಸಾವಿರ ಅರವತ್ತು ಸಾವಿರ ಇರೋದು ಅವ್ರದ್ದು ಹೈಯರ್ ನೋಟ್ಸಿನೂ ನಾವು ಹೋಮ್ ಲೋನ್ಸ್ ಕೊಡಿಸ್ಬೋದು. ಇನ್ನೊಂದೇನೆಂದರೆ ಅವ್ರಿಗೆ ಹೆಂಗೋ ಹಂಗೆ ಕೊಲ್ಯಾಟ್ರಲ್ ಇದ್ದೇ ಇರುತ್ತೆ, ಪ್ರಾಪರ್ಟಿ ಇದ್ದೇ ಇರುತ್ತೆ, ಅದ್ರ ಮೇಲೆ ಅವ್ರಿಗೆ ಲೋನಿಂಗ್ ಇಮಿಡಿಯೇಟ್ ಆಗೇ ಆಗುತ್ತೆ. ಸೊ ಅದೇ ನಾರ್ಮಲ್ ಇದು ನಮ್ಮದು, ನಾನು ನಮ್ಮ ಆಫೀಸ್ ಇರೋದು ಮೆಜೆಸ್ಟಿಕಲ್ಲಿ. ಸೊ ಇಲ್ಲಿಂದ ಒಂದು ಸೆವೆಂಟಿ ಏಯ್ಟಿ ಕಿಲೋಮೀಟರ್ಸ್ ರೇಡಿಯಸಲ್ಲಿ ನಾವು ಮಾಡ್ತಾಯಿದ್ದೀವಿ ಫಸ್ಟ್ ಅಪ್ಲಿಕೇಶನ್.
ಹ್ಞೂ ಹ್ಞೂ
ಮತ್ತು ಆದಷ್ಟು ಡಾಕ್ಯುಮೆಂಟ್ಸ್ ಮೇಲೆ ಅವ್ರಿಗೆ ಲೋನಿಂಗ್ ಅಪ್ರೂವಲ್ ಆಗಿ ಕೊಡುತ್ತೆ. ಹೌದು.
BusinessLoan
BusinessLoan ನಾನು ಹೇಳ್ದಂಗೆ ಜಿ ಎಸ್ ಟಿ ಇರೋರಿಗೆ ಒಂದು ತ್ರೀ ಮಂತ್ಸ್ ರನ್ನಿಂಗ್ ಇರೋರು ಕರೆಕ್ಟಾಗಿ ಅವ್ರು ಪೇ ಮಾಡ್ಕೊಂಬಂದ್ಬೇಕು, ಜಿ ಎಸ್ ಟಿ ಫೈಲ್ ಆಗಿರಬೇಕು, ಅಂಥವ್ರಿಗೂ ಲೋನ್ ಆಗುತ್ತೆ.
ಅಂಥವ್ರಿಗೂ ಲೋನ್ ಮಾಡಿಸ್ಕೊಡ್ತೀರಾ ಅಲ್ವಾ?
ಹೌದು ಹೌದು
ಹಾಗೆ ಇನ್ನೊಂದು ಕ್ವಶನ್ ಸರ್, ಈಗ ಆಲ್ರೆಡಿ ಲೋನು ಆಲ್ರೆಡಿ ಕಟ್ತಾ ಇರ್ತಾರೆ, ಆಲ್ರೆಡಿ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಇನ್ನೊಂದು ಲೋನ್ ಕೊಡ್ತೀರಾ, ಯಾವ ರೀಸನ್ ಮೇಲೆ ಕೊಡ್ತೀರಾ? ಯಾವ ಡಾಕ್ಯುಮೆಂಟೇಶನ್ ಮೇಲೆ ಕೊಡ್ತೀರಾ, ಯಾವ ಆಧಾರದ ಮೇಲೆ ಕೊಡ್ತೀರಾ?
ಸರಿ, ಅವ್ರಿಗೆ ರೆಗ್ಯುಲರ್ ಡಾಕ್ಯುಮೆಂಟೇ ತೊಗೊತೀರಿ. ಬಟ್ ನಾನು ಹೇಳ್ದಂಗೆ ಐವತ್ತು ಅರವತ್ತು ಸಾವಿರ ತೊಗೊತಾ ಇರ್ತಾರೆ, ಮತ್ತು ರೆಗ್ಯುಲರಾಗಿ ಕಟ್ಕೊಂಡು ಬರಬೇಕು. ಮೂವತ್ತು ದಿನಸ ಮೂವತ್ತು ದಿನ ಒಳಗಡೆ ನೀವು ಕರೆಕ್ಟಾಗಿ ಕ್ಲಿಯರ್ ಮಾಡ್ಕೊಂಡಿರ್ಬೇಕು. ಇಂಥವ್ರಿಗಾಗುತ್ತೆ. ಮತ್ತೆ ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಇದು ಪರ್ಟಿಕ್ಯುಲರ್ ನಂಬರ್ ಪುಷ್ ಮಾಡಿ ನಾವು ಅವ್ರದ್ದು, ಯಾಕಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಅಪ್ಲಿಕೇಶನ್ಸು, ಅದ್ರ ಮೇಲ್ಗಡೆ ನಾವು ಆದಷ್ಟು ಅವ್ರಿಗೆ ಅಪ್ಡೇಟ್ ಮಾಡ್ತೀರಿ. ಸೊ ನಾವು ಆದಷ್ಟು ಅವ್ರು ಟ್ರೈ ಮಾಡ್ತೀರಿ ಸರ್, ಲೋನ್ ಆದಷ್ಟು ಟ್ರೈ ಮಾಡ್ತೀರಿ.
ಸರ್ ಆಲ್ಮೋಸ್ಟು ಹನ್ನೆರಡು ಸಾವಿರ ಸಂಬಳ ತಗೊಳೋರ ಬಗ್ಗೆನೂ ಡೀಟೇಲ್ಸ್ ತಿಳಿಸ್ಕೊಟ್ರಿ, ಯಾರಿಗೆಲ್ಲ ಲೋನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಚೆಕ್ ಬೌನ್ಸ್ ಆರು ಚೆಕ್ ಬೌನ್ಸ್ ಆಗಿದ್ರು ಕೂಡ ಯಾರ್ಯಾರಿಗೆಲ್ಲ ಲೋನ್ ಆಗುತ್ತೆ, ಯಾವ ಥರ ಆಗುತ್ತೆ ಅಂತ ತಿಳಿಸ್ಕೊಟ್ರಿ. ಈಗ ಅದೇ ರೀತಿ ಹೋಮ್ ಲೋನು, BusinessLoan ನೋಡ್ತಾ ಇರ್ತಾರೆ, ಅಂಥವ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್. ಅಂಥವ್ರಿಗೆ ಲೋನ್ ನೋಡ್ತಾ ಇರ್ತಾರೆ, ಅಂಥವ್ರಿಗೆ ಯಾವ ಥರ ಮಾಡ್ಕೊಡ್ಬೇಕು, ಅವ್ರಿಗೆ ಯಾರೆಲ್ಲ ಎಲಿಜಿಬಲ್ ಆಗ್ತಾರೆ, ಏನೆಲ್ಲ ಕೊಡ್ಬೇಕು ನಿಮಗೆ ಡಾಕ್ಯುಮೆಂಟು, ಅವ್ರಿಗೆಲ್ಲ ಎಷ್ಟು ದಿನ ಹಿಡಿಯುತ್ತೆ?
ತುಂಬ ಸಿಂಪಲ್ ಸರ್. ಒಂದು ಹತ್ತು ಸಾವಿರ ಸ್ಯಾಲ್ರಿ ತೊಗೊತಾ ಇದ್ರೂ ಅವ್ರಿಗೂ ಆಗುತ್ತೆ. ಬಟ್ ಅವರು ವರ್ಕಿಂಗ್ ಪ್ರೊಫೆಷ್ನಲ್ ಇರಬೇಕು.
ಏನಾಗುತ್ತೆ BusinessLoan, home loan?
Home loan home loan home loan ಬಗ್ಗೆ ಹೇಳ್ತಾ ಇರೋದು.
ಈಗ ಹೋಮ್ ಲೋನ್ ಬಗ್ಗೆ ಹೇಳ್ತಾ ಇದ್ದೀರಾ. ಹಾಂ
ಸೊ ಅದು ಪ್ರಾಪರ್ಟಿ ಮೇಲೂ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಹತ್ತು ಸಾವಿರ ತೊಗೊಳೋರು ಅವ್ರ ಕೆಪಾಸಿಟಿ ಇರ್ತಾನೆ ತೊಗೊತಾರೆ. ಸೊ ಹತ್ತು ಸಾವಿರ ಇರೋರು ತೊಗೊಬೋದು. ಬಟ್ ಯಾರಾದ್ರೂ ಒಬ್ರು ವರ್ಕಿಂಗ್ ಪ್ರೊಫೆಷನಲ್ ಇರಬೇಕು. ಇವಾಗ ನಾವು ವರ್ಕ್ ಮಾಡ್ತಾಯಿಲ್ಲ, ಬಟ್ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಒಂದು ವರ್ಕಿಂಗ್ ಪ್ರೊಫೆಷನಲ್ ಇರಬೇಕು.
ಹ್ಞೂ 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 ಹ್ಞೂ
ಸೊ ಇಂಥವ್ರಿಗೆ ಆಗುತ್ತೆ
ಓಕೆ, ಈಗ ಹತ್ತು ಸಾವಿರ ರೂಪಾಯಿ ಸಂಬಳ ತೊಗೊತಾ ಇರಲಿ, ಅಂಥವ್ರಿಗೂ ಲೋನ್ ಆಗುತ್ತೆ. ಬಟ್ ಹೋಮ್ ಲೋನ್ ಅಂದರೆ ಯಾವ ಯಾವ ಇದ್ರ ಮೇಲೆ ಕೊಡ್ತೀರಾ, ಯಾವ ಬೇಸ್ ಮೇಲೆ ಕೊಡ್ತೀರಾ ಅವ್ರಿಗೆ ಲೋನು?
ಸರ್. ಹೋಮ್ ಲೋನ್ ನಿಮ್ಗೆ ಗೊತ್ತಿದೆ, ಅವ್ರು ಒಂದು ವರ್ಕಿಂಗ್ ಪ್ರೊಫೆಷನಲ್ ಇರ್ತಾರೆ, ಎಚ್ ಆರ್ ಇಂದ ಒಂದು ಲೆಟರ್ ಕೊಡ್ತೇ ಕೊಡ್ತಾರೆ. ಸೊ ಇಲ್ಲಾಂದ್ರೆ ಸ್ಯಾಲ್ರಿ ಸ್ಲಿಪ್ ಕ್ರೆಡಿಟ್ ಆಗ್ತಾ ಇರುತ್ತೆ. ಮತ್ತು ಅದೇ ನಮ್ಮದು ನಾರ್ಮಲ್ ಅದು ಡಾಕ್ಯುಮೆಂಟೇಷನ್ ಏನಿದೆ, ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಆ ಥರ ತೊಗೊಂಡ್ಬಿಟ್ಟು ಅವ್ರಿಗೆ ಇದು ಮಾ ಪುಷ್ ಮಾಡ್ಕೊಂಡು ಹೋಗ್ತಾರೆ. So as it should be working working professional ಇರಬೇಕು. ಯಾರಲ್ಲ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಒಬ್ಬರು ವರ್ಕಿಂಗ್ ಇರಬೇಕು
ಓಕೆ, ಈಗ ಹೋಮ್ ಲೋನ್ ಕೊಡೋದಕ್ಕೆ ಅವ್ರದ್ದು ಆಲ್ರೆಡಿ ಪ್ರಾಪರ್ಟಿ ಇರಲೇಬೇಕು, ಆ ಪ್ರಾಪರ್ಟಿ ಮೇಲೆ ಕೊಡ್ತೀವಿ, ಆ ಥರದ್ದು ಏನಾದರೂ ಇದೆಯಾ ನಿಮ್ಮಲ್ಲಿ?
ಸರ್. ಹೌದು ಹೌದು ಹೌದು, ಪ್ರಾಪರ್ಟಿ ಇರಬೇಕು. ಪ್ರಾಪರ್ಟಿ ಇದ್ರೇನೋ ಅದ್ರ ಮೇಲೆ ಕೊಲ್ಯಾಟ್ರಲ್ ಕೊಡ್ಬೋದು. ಇಲ್ಲಾಂದ್ರೆ ಅವ್ರು ತೊಗೊಳೋ
ಯಾಕಂದರೆ ಇದನ್ನು ಕೇಳಿದ್ರೆ ಹನ್ನೆರಡು ಸಾವಿರ ಸಂಬಳ ತಗೊಳೋನು ಕೂಡ ಇದನ್ನೇ ಹಾಕ್ಬೋದಲ್ಲ, ಹೋಮ್ ಲೋನ್ ತೊಗೊಂತೀವಿ ಕೊಡಿ ಅಂತೇಳಿ.
ಹೌದು, ಹೇಗೆ ಯಾವ ಖಾತೆದನ್ನ ತೊಗೊಬೋದು, ಯಾವ ಖಾತೆದನ್ನ ತೊಗೊಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ,
ಬಟ್ ಅದೇ ವರ್ಕಿಂಗ್ ಪ್ರೊಫೆಷನಲ್ ಆಗಿರಬೇಕು. ಹೇಗೆ ಮತ್ತೆ ಎಲ್ಲೋ ಅವರು ಸಣ್ಣ ಪುಟ್ಟ ವರ್ಕ್ ಮಾಡಿ ಅದು ಗೂಗಲ್ ಪೇ ಫೋನ್.
ನೀವು ಹೇಳೋ ಪ್ರಕಾರ ಹತ್ತು ಸಾವಿರ ರೂಪಾಯಿ ಸಂಬಳ ತಗೊಂಡ್ರು ಪರವಾಗಿಲ್ಲ, ಎಗೆನೆಸ್ಟು ಪ್ರಾಪರ್ಟಿ ಮೇಲೆ ನೀವು ಲೋನ್ ಮಾಡ್ಕೊಡ್ತೀರಾ, ಅದು home loan ಅಲ್ವಾ sir?
ಹೌದು, Correct Correct correct
up to ಎಷ್ಟು ಲಕ್ಷದವರೆಗೂ ಮಾಡ್ತೀರಾ, ಎಷ್ಟು ಕೋಟಿವರೆಗೂ ಮಾಡ್ಕೊಡ್ತೀರಾ
ಸರ್. ಅದು ಎಷ್ಟೇ ವ್ಯಾಲ್ಯೂ ಇರಲಿ, ಇವಾಗ ನೀವು ಐವತ್ತು ಸಾವಿರ ದುಡಿತಾ ಇದ್ದು ಒಂದು ಲಕ್ಷ ದುಡಿತಾ ಇದ್ದೀರಾ, ಇಲ್ಲ ಎಷ್ಟೇ ಲಕ್ಷ ದುಡಿತಾ ಇರಿ, ನಿಮಗೆ ಅದ್ರ ವ್ಯಾಲ್ಯೂ, ಪ್ರಾಪರ್ಟಿ ವ್ಯಾಲ್ಯೂ ಮೇಲೆ ನಿಮ್ಮ ಸ್ಯಾಲ್ರಿ ಬೇಸ್ ಮೇಲೆ ನಿಮಗೆ ಲೋನ್ ಸ್ಯಾಂಕ್ಷನ್ ಮಾಡಿಕೊಡ್ತೀರಿ.
ಅಲ್ವಾ?
ಹೌದು,
ಈಗ ಒಂದು ನಾನು ಸೈಟ್ ತೊಗೊತಾ ಇದ್ದೀನಿ, ಆ ಸೈಟ್ ಎಷ್ಟು ವ್ಯಾಲ್ಯೂ ಬೀಳುತ್ತೆ ಅದ್ರ ಮೇಲೆ ಎಗೆನೆಸ್ಟಾಗಿ ನೀವು ಲೋನ್ ಕೂಡ ಮಾಡಿಸ್ಕೊಡ್ತೀರಾ ಅಲ್ವಾ?
ಕರೆಕ್ಟ್.
ಆಲ್ರೆಡಿ ಫಾಸ್ಟಾಗಿ ನಂದೊಂದಿಷ್ಟು ಪ್ರಾಪರ್ಟಿ ಇದೆ, ಅದ್ರ ಮೇಲೆ ಲೋನ್ ಬೇಕಾ ಇನ್ನೊಂದು ಪ್ರಾಪರ್ಟಿ ತೊಗೊಳೋದಕ್ಕೆ, ಅದಕ್ಕೂ ಕೂಡ ಹೋಮ್ ಲೋನ್ ಮಾಡಿಸ್ಕೊಡ್ತೀರಾ
ಹೌದು, ಅದು ಎ ಖಾತೆ ಇರಲಿ ಬಿ ಖಾತೆ ಇರಲಿ ನಾವು ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ ಓಕೆ,
ಹೌದು. ಮತ್ತು ಇನ್ನೊಂದೇನೆಂದರೆ ನಮ್ಮ ಆಫೀಸ್ ಇರೋದು ಮೆಜೆಸ್ಟಿಕಲ್ಲಿ, ಇದರ ಒಂದು ಏಯ್ಟಿ ಕಿಲೋಮೀಟರ್ ರೇಡಿಯಸಲ್ಲಿ ಇರೋ ಅಪ್ಲಿಕೇಶನ್ ಫಸ್ಟ್ ನಾವು ಜಾಸ್ತಿ ಜಾಸ್ತಿ ಮಾಡ್ತಾ ಇರೋದು. ಸೊ ಇಂಥವ್ರದ್ದು ನಾವು ಜಾಸ್ತಿ ಮಾಡ್ತಾ ಇದ್ದೀವಿ.
ಮೆಜೆಸ್ಟಿಕ್ಕಿಂದ ಅರೌಂಡ್ ಏಯ್ಟಿ ಕಿಲೋಮೀಟರ್ ಸರೌಂಡಿಂಗಲ್ಲಿ ಯಾರೆಲ್ಲ ಇದ್ದೀರೋ ಅವರಿಗೆ ಮಾಡಿಸ್ಕೊಡ್ತೀರಾ
ಹೌದು, ಬೆಂಗಳೂರಲ್ಲಿ ಬೆಂಗಳೂರು ರೂಲ್ ತನಕ ಟಚ್ ಆಗುತ್ತೆ. ಹೌದು ಹೌದು
ಅಲ್ವಾ? ಓಕೆ, ಈಗ ಹೋಮ್ ಲೋನ್ ಇಷ್ಟ ಆಯಿತು. ಹೋಮ್ ಲೋನ್ ಮತ್ತೆ ಬೇರೆ ಏನಾದರೂ ಇದೆಯಾ?
ಸರ್, ಏನಿಲ್ಲ, ಅದೇ ನಾನು ಹೇಳ್ದಂಗೆ ಆ, ನೀವು ಒಂದು ಡಾಕ್ಯುಮೆಂಟ್ ಕೊಟ್ಟು ನಾವು ಮಾಡ್ಬೋದು. ನೀವು ಫಸ್ಟ್ ನಮ್ಗೆ ಹೋಮ್ ಲೋನ್ ನೀವು ಒಂದು, ಯಾಕಂದ್ರೆ ಒಂದು ಸೈಟ್ ನೋಡೇ ಇರ್ತಾರೆ, ಅದಾದಮೇಲೆ ಅಪ್ಲಿಕೇಶನ್ ತೊಗೊಂಡಿರ್ತಾರೆ. ಸೊ ನೀವು ಡೀಟೇಲ್ಸ್ ಕಳಿಸಿ, ನಮ್ಮ ಟೀಮ್ ನಾವು ಮಾಡ್ತಾ ಇರುತ್ತೆ.
ಓಕೆ, ಈಗ ಅದೇ ರೀತಿ BusinessLoan ಬಗ್ಗೆ ಮಾತಾಡೋದಾದ್ರೆ?
ಹೌದು, BusinessLoan ಅಂದರೆ ನೋಡಿ ಸರ್, ರಿಜಿಸ್ಟರ್ ಆಗಿರಬೇಕು, ಒಂದು ಜಿ ಎಸ್ ಟಿ ಮತ್ತು ಶಾಪ್ ಆ್ಯಂಡ್ ಎಸ್ಟಾಬ್ಲಿಷ್ ಲೆಟರ್ ಇರುತ್ತೆ, ಅವ್ರದ್ದೊಂದು ಶಾಪ್ ಇರಬೇಕು, ಅಂಥವ್ರಿಗೂ ನಾವು BusinessLoan ಮಾಡಿಕೊಡ್ತೀವಿ.
ಓಕೆ, BusinessLoan ಎದ್ರ ಮೇಲೆ ಮಾಡ್ಕೊಡ್ತೀರಾ?
ಸರ್, ಅದೇ ಥರ ಇನ್ನೊಂದು ಇದೇ ಬಿಸ್ನೆಸ್ ಮ್ಯಾನ್ ಇದ್ದರೆ ಅವರು ಪ್ರಾಪರ್ಟಿ ತೊಗೊಂತಾರೆ ಮಾಡಿಕೊಡ್ತಾರೆ. ಸೊ ಅವ್ರು ಬೇಸ್ಡ್ ಆನ್ ಅವರು ಒಂದು ಒಂದು three months four months start ಆಗಿರಬೇಕು ಮತ್ತು ಅವ್ರದ್ದು ಜಿ ಎಸ್ ಟಿ ಕಟ್ಟಿರ್ಬೇಕು ಕರೆಕ್ಟಾಗಿ. ಒಂದು ತ್ರೀ ಫೋರ್ ಮಂತ್ಸಿಂದ ಜಿ ಎಸ್ ಟಿ ಕಟ್ಕೊಂಡು ಬರಬೇಕಾಗಿತ್ತು.
ಜಿ ಎಸ್ ಟಿ ಫೈಲಿಂಗ್ ಆಗಿರಬೇಕು. ಆ ರಿಟರ್ನ್ಸ್ ಮೇಲೆ, ಆ ಆಧಾರದ ಮೇಲೆ ನೀವು ಲೋನ್ ಕೊಡ್ತೀರಾ ಬಿಸ್ನೆಸ್ ಲೋನ್ ಅಲ್ವಾ?
ಹೌದು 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 ಹೌದು.
ಓಕೆ, ಇದರಲ್ಲಿ ಎಷ್ಟು ಲಕ್ಷದವರೆಗೂ ಕೊಡ್ತೀರಾ ಬಿಸ್ನೆಸ್?
ಸರ್, ಅದು ಡಿಪೆಂಡ್ ಆಗುತ್ತೆ. ಇವಾಗ ಒಬ್ಬೊಬ್ರದ್ದು ಒಂದು ಸ್ಟಾರ್ಟಿಂಗ್ ಒಂದು ಒಂದು ಲಕ್ಷ ಟರ್ನ್ ಓವರ್ ಇರ್ಬೋದು ತಿಂಗಳಿಗೆ, ಹತ್ತು ಲಕ್ಷ ಟರ್ನ್ ಓವರ್ ಇರ್ಬೋದು. ಬೇಸ್ಡ್ ಆನ್ ಎಲಿಜಿಬಿಲಿಟಿ ಮೇಲೆ ಅವ್ರಿಗೆ ಹೋಮ್ ಲೋನ್ ಆಗುತ್ತೆ ಮತ್ತು BusinessLoan ಆಗುತ್ತೆ, ಪರ್ಸ್ನಲ್ ಲೋನು ಆಗುತ್ತೆ ಅವ್ರಿಗೆ.
ಓಕೆ ಸರ್, ಈಗ ನೀವು ಹೇಳೋ ಪ್ರಕಾರ ನಾಲ್ಕು ರೀತಿಲಿ ಲೋನ್ ಬಗ್ಗೆ ಮಾತಾಡಿದ್ದೀವಿ ಇವತ್ತಿನ ವಿಡಿಯೋದಲ್ಲಿ. ಹನ್ನೆರಡು ಸಾವಿರದ್ದಾಗಿರ್ಬೋದು, ಚೆಕ್ ಬೌನ್ಸ್ ಬಗ್ಗೆ ಆಗಿರ್ಬೋದು, ಹೋಮ್ ಲೋನ್ ಆಗಿರ್ಬೋದು, BusinessLoan ಆಗಿರ್ಬೋದು ಅಲ್ವಾ? ಓಕೆ, ಓವರ್ ಆಲ್ ಎಲ್ಲ ಥರ ಲೋನ್ಗೂ ನಿಮ್ಮ ಜೆ ಎಮ್ ಜೆ ಫೈನಾನ್ಸ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹೌದು ಹೌದು.
ಎಲ್ಲದಕ್ಕೂ ಮೂಲವಾಗಿ ಜನ ಮನ್ಸಲ್ಲಿ ನೋಡೋದೇನಂದ್ರೆ ಎಲ್ಲರೂ ಲೋನ್ ಮಾಡ್ತಾರಪ್ಪ, ನಿಮ್ದೊಂದು ಸ್ಪ ನಿಮ್ದೊಂದು ಸ್ವಲ್ಪ ಸ್ಪೆಷಲ್ಲೇ ಲೋನು ಅಂದ್ಕೊಳ್ಳೋಣ, ಓಕೆನಾ?
ಹಾಂ,
ಬಟ್ ಇಂಟ್ರೆಸ್ಟ್ ಅಂತ ಮ್ಯಾಟ್ರ್ ಬರುತ್ತೆ, ಬಡ್ಡಿ.
ಬಡ್ಡಿನೂ ನಾನು ಹೇಳ್ದಂಗೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟಿಂದ ಸ್ಟಾರ್ಟಿಂಗ್ ಇರುತ್ತೆ. ಆ, ಇದು ಎಲ್ಲ ಇವಾಗ ಪರ್ಸ್ನಲ್ ಲೋನ್ ಬೇರೆ ಇರುತ್ತೆ, ಹೋಮ್ ಲೋನ್ ಬೇರೆ ಇರುತ್ತೆ. ನ- ನಿಮ್ಗೆ ಎಷ್ಟಾಗುತ್ತೋ ನಾವು ಅಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಮಾಡ್ಕೊಡ್ತೀರಿ. ಇನ್ನೊಂದು, ನೀವು ಆದಷ್ಟು ನಿಮಗೆ ಏನಾದರೂ ಕಾಲ್ ರೀಚ್ ಆಗಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ನೀವು ಡಾಕ್ಯುಮೆಂಟ್ಸ್ ಕಳಿಸಿ.
ಈಗ ಕಂಪೇರ್ ಟು ಪ್ರೈವೇಟ್ ಬ್ಯಾಂಕ್ಸ್ ಇದ್ದಾವೆ, ಅಲ್ಲೂ ಕೂಡ ಲೋನ್ ಸಿಗುತ್ತೆ. ಬಟ್ ಹನ್ನೆರಡು ಸಾವಿರ ತಗೊಂತಕ್ಕಂಥವ್ರಿಗೆ ಕೆಲವರು ಲೋನ್ ಸಿಗಲ್ಲ.
ಹ್ಞೂ ಹ್ಞೂ
ಬಟ್ ನೀವು ಕೊಡ್ತಾ ಇದ್ದೀನಿ ಅಂತೀರಾ, ಅದು ಖುಷಿ ವಿಚಾರ. ಬಟ್ ಇಂಟ್ರೆಸ್ಟ್ ಜಾಸ್ತಿ ಇದೆಯಾ ಹೇಗೆ
ಇಂಟ್ರೆಸ್ಟ್ ಸೇಮ್ ಸರ್, ನಾನು ಹೇಳ್ದಲ್ಲ, ಜೀರೋ ಪಾಯಿಂಟ್ ಸೆವೆನ್ ಫೈವಿಂದ ಸ್ಟಾರ್ಟಿಂಗ್ ಇದೆ.
ಅಲ್ವಾ?
ಹೌದು ಹೌದು, ಪರ್ ಮಂತ್.
ಬೇರೆ ಕಡೆ ಪ್ರೈವೇಟ್ ಬ್ಯಾಂಕಿಗೆ ಕಂಪೇರ್ ಮಾಡಿದ್ರೆ ಏನು ಜಾಸ್ತಿ ಅಂತೂ ಇಲ್ಲ,
ಹೌದೌದು, ಜಾಸ್ತಿ ಏನೂ ಇಲ್ಲ, ನಾರ್ಮಲ್ ಆಗಿರುತ್ತೆ, ನಾರ್ಮಲ್ ಇರುತ್ತೆ.
ಪಕ್ಕ
ಆದಷ್ಟು ಕಡಿಮೆ ಇಂಟ್ರೆಸ್ಟ್ ರೇಟ್ ಟ್ರೈ ಮಾಡ್ತೀವಿ ನಾವು, ಆದಷ್ಟು ಕಡಿಮೆ ಮಾಡ್ಕೊಡ್ತೀವಿ.
ಆದಷ್ಟು ಕಡಿಮೆ ಇರ್ತಕ್ಕಂಥದ್ದಕ್ಕೆ ಪುಷಪ್ ಮಾಡಕ್ಕೆ ನೋಡ್ತೀರಾ.
ಹೌದು, ಅವರಿಂದ ಒಂದು ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಕಡಿಮೆ ಮಾಡಿ ನಾವು ಕೊಡ್ತೀವಿ.
ಅವ್ರಿಗೆ ಲೋನ್ ಸ್ಯಾಂಕ್ಷನ್ ಮಾಡ್ಬೇಕಾದ್ರೆ ನೀವು ಹೇಳ್ತೀರಲ್ವಾ ನಿಮ್ಗೆ ಈ ಥರ ಬರ್
ಹೌದು, ಎಂಟೈರ್ ಡೀಟೇಲ್ ಕೊಡ್ತೀರಿ, ಎಂಟೈರ್ ಡಾಕ್ಯುಮೆಂಟ್ ಕೊಡ್ತೀರಿ. ಇಲ್ಲ ಲೋನ್ ಆಗುತ್ತಾ ಇಲ್ಲ ಅಂತ ಎಷ್ಟು ಆದಷ್ಟು ಜಲ್ದಿ ನಿಮಗೆ ಅಪ್ಡೇಟ್ ಮಾಡ್ತೇವೆ.
ಅಷ್ಟೇ. ನೀವು ಕೇಳಬೇಕಾಗಿರೋದು ಈಗ ಒಂದು ಐವತ್ತು ಸಾವಿರ, ಈಗ ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ಲೋನ್ ತೊಗೊತಾ ಇದ್ದೀರಾ ಅಂದರೆ ಎಷ್ಟು ಟೈಮ್ ಡ್ಯೂರೇಷನಲ್ಲಿ ನೀವು ಲೋನ್ ತೀರಿಸ್ತೀರಾ, ಆ ಒಂದು ಲಕ್ಷಕ್ಕೆ ಎಷ್ಟು ಕಟ್ತೀರಾ ಅಂದರೆ ಇಂಟ್ರೆಸ್ಟ್ ಸೇರಿಸಿ ಎಷ್ಟು ಕ್ಲಿಯರೆನ್ಸ್ ಆಗುತ್ತೆ, ಎಷ್ಟು ಜಾಸ್ತಿ ಕಟ್ತಾ ಇದ್ದೀನಿ ಎಲ್ಲ ಕ್ಯಾಲ್ಕುಲೇಷನ್ ಮಾಡಿ ನೀವು ಲೋನ್ ತೊಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಲ್ವಾ ಸರ್?
ಹೌದು ಹೌದು. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಓ, ಸ್ವಲ್ಪ ಜನ ಕ್ಯಾಬ್ ಡ್ರೈವರ್ಸ್ ಇರ್ತೀರ, ಅವರು ಬಂದ್ಬಿಟ್ಟು ಏನಾದರೂ ಸೆವೆಂಟಿ ಏಯ್ಟಿ ತೌಸಂಡ್ ಅವ್ರ ಅಕೌಂಟ್ ಕ್ರೆಡಿಟ್ ಆಗ್ತಾ ಇದ್ರೆ ಅಂಥವ್ರಿಗೂ ನಾವು ಲೋನ್ ಮಾಡ್ಕೊಡ್ತೀರಿ.
ಹಾಂ,
ಬಟ್ ಏನಂದರೆ ಅವ್ರಿಗೆ ಹಾಫ್ ಹಾಫ್ ಆಗಿ ಇರ್ಕೊಡ್ದು, ಹದಿನೈದು ದಿವಸದಲ್ಲಿ ಒಂದ್ಸಲಿ, ಹತ್ತು ಹತ್ತು ದಿವಸ ಆ ಥರ ಇರ್ಕೊಡ್ದು, ತಿಂಗಳು ತಿಂಗಳು ಕರೆಕ್ಟಾಗಿ ಕಂಪ್ನಿಯಿಂದ ಕ್ರೆಡಿಟ್ ಆಗ್ತಾ ಇರ್ಬೇಕು, ಅಂಥವ್ರಿಗೂ ನಾವು ಮಾಡ್ಕೊಡ್ತೀವಿ.
ಅಂಥವ್ರಿಗೂ ಲೋನ್ ಮಾಡಿಸ್ಕೊಡ್ತೀರಾ?
ಹೌದು ಹೌದು.
ಓಕೆ, ಈಗ ಓವರ್ ಆಲ್ ಎಲ್ಲ ಲೋನ್ಗೂ ಇಂಥ ಡಾಕ್ಯುಮೆಂಟ್ ಬೇಕೇ ಬೇಕು ಅನ್ನೋದು ಏನಾದರೂ ಇದೆಯಾ?
ಸರ್, ನಾನು ಹೇಳ್ದಂಗೆ ನಿಮಗೆ ಇವಾಗ ನೀವು ಹತ್ತರಿಂದ ಹನ್ನೆರಡು ಸಾವಿರದಿಂದ ನೀವು ಸ್ಟಾರ್ಟ್ ಮಾಡ್ತಾ ಇದ್ದಂದರೆ ಯಾವುದಾದ್ರು ಲೋನ್ ತೊಗೊಂಡಿದ್ರೆ ನೀವು ನಾರ್ಮಲಿ ಸಿಕ್ಸ್ ಮಂತ್ಸ್ ಕರೆಕ್ಟಾಗಿ ನೀವು ಕಟ್ಕೊಂಡು ಹೋಗಿರಬೇಕು. ಅದೇ ಥರ ಅವ್ರದ್ದು simple document Aadhaar card, PAN card ಮತ್ತು ನಿಮ್ಮದು ಸಿಕ್ಸ್ ಮಂತ್ಸ್ ಬ್ಯಾಂಕ್ ಸ್ಟೇಟ್ಮೆಂಟು ಈ ಥರ ಇರ್ತದೆ. ಮತ್ತು ನಿಮ್ಮದು ಫ್ರೆಶ್ ಲೋನ್ ಇದ್ದರೆ ಅದನ್ನು Normal documents, Aadhaar card, PAN card, ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟರೆ ಸಾಕು. ಅದೇ ಥರ ನೀವು ಐವತ್ತು ಸಾವಿರ ಮೇಲ್ಗಡೆ ಚೆಕ್ ಬೌನ್ಸ್ ಮಾಡಿದರೆ ನಾನು ಹೇಳ್ದಂಗೆ ಅದನ್ನು ಕರೆಕ್ಟಾಗಿ ನೀವು ಆ ಮೂವತ್ತು ದಿವಸದ ಒಳಗಡೆ ಪೇ ಮಾಡಿರಬೇಕು. ಮತ್ತೆ ನಾನು ಹೇಳ್ದಂಗೆ ಬಿಸ್ನೆಸ್ ಅವರು ನೀವು ಕರೆಕ್ಟಾಗಿ ನಿಮ್ಮದು ಶಾಪ್ ಆ್ಯಂಡ್ ಎಸ್ಟಿಮೇಟ್ ಲೆಟರ್ ಇರಬೇಕು, ಇಲ್ಲಾಂದ್ರೆ ಯಾವ್ದಾದ್ರು ಜಿ ಎಸ್ ಟಿ ರಿಜಿಸ್ಟರ್ ಆಗಿರಬೇಕು, ಆ ಜಿ ಎಸ್ ಟಿ ಫೈಲಿಂಗ್ ಮಾಡಿರಬೇಕು, ಒಂದು ಟೂ ಟು ತ್ರೀ ಮಂತ್ಸಿಂದ ಸ್ಟಾರ್ಟ್ ಆಗಿರಬೇಕು. ಇಂಥವ್ರಿಗೂ ನಾವು ಮಾಡ್ಕೊಡ್ತೇವೆ. ಕ್ಯಾಬ್ ಡ್ರೈವರ್ಸ್ ನಾವು ಹೇಳಿದರೆ ತುಂಬ ಜನ ಕ್ಯಾಬ್ ಡ್ರೈವರ್ಸ್ ಇರ್ತೀರಾ, ನೀವು ಎಮ್ ಎನ್ ಸಿ ಕಂಪನಿ ಇಲ್ಲ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಎಲ್ಲದರಲ್ಲೂ ನೀವು ಇರ್ತೀರಾ. ಅಂಥವ್ರದ್ದು ಕರೆಕ್ಟಾಗಿ ಕ್ರೆಡಿಟ್ ಆಗ್ತಾ ಇರಬೇಕು. ಎಪ್ಪತ್ತಿಂದ ಎಂಬತ್ತು ಸಾವಿರದಿಂದ ಸ್ಟಾರ್ಟಿಂಗ್ ಇರುತ್ತೆ. ಅಂಥವ್ರಿಗೂ ನಿಮ್ಮ ಪರ್ಸ್ನಲ್ ಲೋನು, ಹೋಮ್ ಲೋನು ಮಾಡ್ಕೊಡ್ತೀವಿ, ಗ್ಯಾರಂಟಿ ಮಾಡ್ಕೊಡ್ತೀವಿ.
ಅಲ್ವಾ?
ಹೌದು.
ಓಕೆ, ಇನ್ನೇನಾದರೂ ಕೊನೆದಾಗಿ ಹೇಳೋದಿದೆಯಾ?
ಆದಷ್ಟು ಸ್ನೇಹಿತರೆ, ನೀವು ಕರೆಕ್ಟಾಗಿ ಫ್ರ್ಯಾಂಕಾಗಿ ನೀವು ಫಸ್ಟೇ ಹೇಳಿದ್ರೆ ಕರೆಕ್ಟಾಗಿರುತ್ತೆ. ಮತ್ತು ನಾನು ಹೇಳ್ದಂಗೆ ಇದೇ ಪ್ರೊಸೀಜರ್ ಇದ್ದರೆ ಆಗುತ್ತೆ. ಸೊ ನಾವೆಲ್ಲೋ ನೀವು ಗೂಗಲ್ ಪೇಯಿಂದ ಫೋನ್ಪೇಯಿಂದ ತೊಗೊತೀರಿ, ಈ ವಿಡಿಯೋ ನೋಡ್ತೀರಾ, ಮತ್ತು ಇಲ್ಲ ಸರ್ ನನಗೂ ಲೋನ್ ಮಾಡ್ತೀರಾ ಅಂತ ಹೇಳ್ಕೊಡ್ತೀರಾ ಅಂದರೆ ಈ same simple terms and condition ನಾವೇನು ಹೇಳಿದ್ರಿ ಅದು ಪಕ್ಕಾ ಇದ್ದರೆ ನಿಮ್ಮದು ಆದಷ್ಟು ಲೋನು ಫಾಸ್ಟಾಗಿ ನಿಮಗೆ ಟ್ರ್ಯಾಕ್ ಆಗುತ್ತೆ.
ಅಲ್ವಾ? ಇಷ್ಟ ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು.
ಓಕೆ ಸ್ನೇಹಿತರೆ, ಲೋನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ಜೆ ಎಮ್ ಜೆ ಫೈನಾನ್ಸ್ ಕಡೆಯಿಂದ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಹೋಮ್ ಲೋನ್ ಬೇಕೋ, BusinessLoan ಬೇಕೋ, ಅಥವಾ ಏನಾದರೂ ಚೆಕ್ ಬೌನ್ಸ್ ಆಗಿದ್ರೆ ಲೋನ್ ಸಿಗ್ತಾ ಇಲ್ಲ ಅಂತಕ್ಕಂಥವ್ರಿಗೆ, ಅಥವಾ ಹನ್ನೆರಡು ಸಾವಿರ ಸಂಬಳ ತಗೊಂತಕ್ಕಂಥವ್ರಿಗೆ ಎಲ್ಲರಿಗೂ ಇದು ವಿಡಿಯೋ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much sir, ಇಷ್ಟೊತ್ತು ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ.
Thank you sir.
ಬರ್ತಾರೆ, ಲೋನ್ ಎಲ್ರಿಗೂ ಮಾಡಿಕೊಡಿ. ಆಗಲಿಲ್ಲ ಅಂದರೆ ಟಕ ಟಕ್ ಅಂತೇಳಿ ಇಮಿಡಿಯೇಟಾಗಿ ಹೇಳ್ಬಿಡಿ ಅಷ್ಟೇ
ಹೌದು ಸ್ನೇಹಿತರೆ, ಆದಷ್ಟು ನಾನು ಹೇಳ್ದಂಗೆ ನೀವು ಕಾಲು ಮಾಡ್ತೀರಾ, ಬಟ್ ಕಾಲ್ ರೀಚ್ ಆಗಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಡೀಟೇಲ್ಸ್ ಕಳಿಸಿ. Thank you so much.
ಅಲ್ವಾ?
ಹೌದು, thank you sir.
Thank you so much sir. ನಿಮಗೂ ಕೂಡ thank you so much ಇಷ್ಟೊತ್ತು ಪೇಷನ್ಸ್ ಇಟ್ಟು ವಿಡಿಯೋ ನೋಡಿದ್ದಕ್ಕೆ.